ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪೂರ್ವನ ಒಂದು ಹತ್ತುವರೆ ಗಂಟೆಗೆ ಸರಿಯಾಗಿ ಬೆಳ್ತಂಗಾಡಿ ತಳಿಸಿದಾರ ಮುಖಾಂತರವಾಗಿ ಸರ್ಕಾರಕ್ಕೆ ಒಂದು ಮನೆ ಮಾಡುವ ಕೆಲಸನ ಮಾಡ್ತಾ ಇದ್ದೀವಿ ಅಂದರೆ ಕಪ್ಪು ಬೋಟವನ್ನು ಕಟ್ಟಿಕೊಂಡು ನಮ್ಮ ಸ್ವಾತಂತ್ರ್ಯವನ್ನು ಅತ್ತಿಕ್ತಾ ಇದ್ದಾರೆ ನಮಗೆ ಮಾತಾಡುವ ಸ್ವಾತಂತ್ರ್ಯವನ್ನು ಅತ್ತಿಕ್ಕೆ ಇದ್ದಾರೆ ಹೋರಾಟ ಮಾಡುವಂಥ ಸ್ವಾತಂತ್ರ್ಯವನ್ನು ನಿಲ್ಲಿಸ್ತಾ ಇದ್ದಾರೆ ಇನ್ನು ಈ ಸಮಾಜದಲ್ಲಿ ಬದುಕುವ ಸ್ವಾತಂತ್ರ್ಯ ಇಲ್ಲದಂಗೆ ಮಾಡುವ ಒಂದು ಕೆಲಸಗಾರಿಗಳು ಬೆಳ್ತಂಗಾಡಿ ಪೊಲೀಸ್ ಠಾಣೆ ಮುಖಾಂತರ ಆಗ್ತಾ ಇದೆ ಕೆಲವೊಂದು ಪ್ರಭಾವಿ ವ್ಯಕ್ತಿ ಹೇಳ ಏನ ಪ್ರಭಾವದಿಂದ ಆಗಿರ್ಬೋದು ಅಧಿಕಾರಿಯವರಿಗೆ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂಥ ಪ್ರಭಾವಗಳನ್ನು ಬೀರ್ತಾ ಇದ್ದಾರೆ ಈ ಒಂದು ಉದ್ದೇಶದಿಂದ ಇದನ್ನು ನಿಲ್ಲಿಸಬೇಕು ನಮಗೆ ಭಾರತ ದೇಶದ ಸಂವಿಧಾನದಲ್ಲಿ ಬದುಕುವ ಹಕ್ಕನ್ನು ಕೊಡಬೇಕೆಂಬ ಉದ್ದೇಶದಿಂದ ನಾವು ಒಂದು ಶಾಂತಿಯುತವಾಗಿ ಒಂದು ಮನವಿ ಮಾಡುವ ಕೆಲಸವನ್ನು ಮಾಡ್ತಾ ಇದ್ವಿ ಸರ್ಕಾರಕ್ಕೆ ಅದಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಿ ಅದೇ ರೀತಿಯಲ್ಲಿ ಮಹೇಶನ್ನು ಯಾವ ರೀತಿಯಲ್ಲಿ ಗಡಿಪಾರು ಮಾಡಿದ್ದಾರೆ ಅದೇ ರೀತಿಯಲ್ಲಿ ಆ ಗಿರೀಶ್ ಅವರನ್ನು ಸುಳ್ಯಕ್ಕೆ ಬರಬಾರ್ದು ಎಂಬ ಒಂದು ಕೆಲಸ ಕಾರ್ಯಗಳು ನಡೀತದೆ ಮುಂದೆ ದಿನಗಳಲ್ಲಿ ದಕ್ಷಿಣ ಕನ್ನಡಕ್ಕೆ ಬರಬಾರದು ಎಂಬ ಒಂದು ಕೆಲಸ ಕಾರ್ಯಗಳ ಆಗ್ಬೋದು ಅದೇ ರೀತಿಯಲ್ಲಿ ನನ್ನನ್ನು ಇಲ್ಲಿಂದ ಗಡಿಪಾರು ಮಾಡೋ ಕೆಲಸ ಆಗಬಹುದು ಅದೇ ರೀತಿಯ ಸೌಜನ್ಯ ಪರ ನ್ಯಾಯಕೋರ ನ್ಯಾಯಕ್ಕೋಸ್ಕರ ಯಾರು ಧ್ವನಿ ಅವರ ದಮನ ಆಗಿ ಆಗುತ್ತೆ ಅವರನ್ನು ಮುಗಿಸೋ ಕೆಲಸ ಎಲ್ಲವೂ ಈ ಒಂದು ಪ್ರಭಾವಿ ವ್ಯಕ್ತಿಯಿಂದ ಇದೆ ಅದರಿಂದ ಅಧಿಕಾರಿಯವರಿಗೆ ನಿಷ್ಠೆಯಿಂದ ಕೆಲಸ ಮಾಡಲು ಅವಕಾಶ ಕೊಡಬೇಕು ಸರ್ಕಾರ ಯಾರ ಪ್ರಭಾವಿ ವ್ಯಕ್ತಿಗಳ ಹೇಳಿಕೆ ಮೇಲೆ ಅವರ ಗೆದರಿಸಿ ಯಾವುದೇ ಕೆಲಸ ಆಗಬಾರ್ದು ಅದಕ್ಕೋಸ್ಕರ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅದಕ್ಕೋಸ್ಕರ ಪ್ರತಿಯೊಬ್ಬರು ಸಹಕರಿಸಬೇಕಾಗಿ ಈ ಮೂಲಕ ನಾವು ಎಲ್ಲರಲ್ಲೂ ಬೇಡ್ಕೊಳ್ತಾ ಇದ್ದೀವಿ ನಾವು ಶಾಂತಿಯುತವಾಗಿರುತ್ತೆ ನಮ್ಮ ಪ್ರತಿಭಟನೆ ಯಾರ ವಿರುದ್ಧ ಅಲ್ಲ ಆದರೆ ನಮ್ಮ ಹಕ್ಕನ್ನು ನಾವು ಕೇಳ್ಕೊಳ್ಳೋ ಕೇಳುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ಹೇಳಿ